21ನೇ ಶತಮಾನಗಳ ಅದ್ವಿತೀಯ ಗುರುಗಳಂದ್ರೆ ನಮ್ಮ ಸಿದ್ದೇಶ್ವರ ಶ್ರೀಗಳು. ದೇಶ ಸುತ್ತಿದನೆಂಬ ಬಡಿವಾರವಿಲ್ಲ, ಕೋಪ ಓದಿದೆನೆಂಬ ಅಹಂ ಇಲ್ಲ, ಸಾರಿ, ಕೋಶ ಓದಿದೆನೆಂಬ ಅಹಂ ಇಲ್ಲ, ಸಿದ್ದೇಶ್ವರರಿಗೆ ಸತ್ಯ ಸಾಕ್ಷಾತ್ಕಾರ ಹೊರತೇನು ಬೇಕಿಲ್ಲೆಂದ ಗುರುದೇವ. ನೋಡ್ರಿ, ಏನ್ ಬಯಸಿದ್ರು ಅವರು? ಇಡೀ ದೇಶವನ್ನೇ ಸುತ್ತಿ ಬಂದ್ರು, ಎಲ್ಲಿಯೂ ಅಹಂ, ನಾನು ಕಲಿತೇನೆ ಗರ್ವ ಇದ್ದಿದ್ದಿಲ್ಲ, ಬಡಿವಾರ ಇಲ್ಲ. ದೇಶ ಸುತ್ತಿದನೆಂಬ ಬಡಿವಾರವಿಲ್ಲ, ಕೋಶ ಓದಿದೆನೆಂಬ ಅಹಂ ಇಲ್ಲ, ಸಿದ್ದೇಶ್ವರರಿಗೆ ಸತ್ಯ ಸಾಕ್ಷಾತ್ಕಾರ ಹೊರತೇನು ಬೇಕಿಲ್ಲೆಂದ ಗುರುದೇವ. ಸಾಕೆರಡು ಜೊತೆ ಬಟ್ಟೆ ವರ್ಷಕ್ಕೆ, ಬೇಕೆರಡು ರೊಟ್ಟಿ ಊಟಕ್ಕೆ. ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತಾರೆ, ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿಯುವಂಥದ್ದು. ಸಾಕೆರಡು ಜೊತೆ ಬಟ್ಟೆ ವರ್ಷಕ್ಕೆ ಬೇಕೆಂದು ವರ್ಷಕ್ಕೆ ಬೇಕೆರಡು ರೊಟ್ಟಿ ಊಟಕ್ಕೆ, ನಿತ್ಯ ದಾಸೋಹ ನಡೆದಿರಲು ಸಿದ್ದೇಶ್ವರ ಪ್ರಸನ್ನರಾಗುವರೆಂದ ಗುರುದೇವ. ಇನ್ನ ಕೆಲವೊಂದು ಕಿವಿ ಮಾತನ್ನು ಹೇಳ್ತಾರೆ 103ನೇ ವಚನದಲ್ಲಿ. ಮೊಳಕೊಂದು ಮಠ ಊರಿಗೊಂದು ಪೀಠ, ಎಲ್ಲಿದೆ ಧರ್ಮ ಜಾಗೃತಿ ಮಾಡುವ ಹಠ, ಇವರ ನೋಟವೆಲ್ಲ ನೋಟಿನ ಮೇಲೆಂದ ಗುರುದೇವ. ನೋಡ್ರಿ, ಸಾಮಾನ್ಯವಾಗಿ ಮೊಳಕ್ಕೊಂದು ಮಠ, ಈಗಂತೂ ರಾಜಕೀಯದಲ್ಲಿ ಬೆರೆತು ಬಿಟ್ಟಿದ್ದಾರೆ, ಧರ್ಮ ಜಾಗೃತಿಯನ್ನು ಮರೆತು ಬಿಟ್ಟಿದ್ದಾರೆ ನಮ್ಮ ಸ್ವಾಮಿಗಳೆಲ್ಲ. ಮೊಳಕ್ಕೊಂದು ಮಠ ಊರಿಗೊಂದು ಪೀಠ, ಎಲ್ಲಿದೆ ಧರ್ಮ ಜಾಗೃತಿ ಮಾಡುವ ಹಠ, ಇವರ ನೋಟವೆಲ್ಲ ನೋಟಿನ ಮೇಲೆಂದ ಗುರುದೇವ. ಹೀಗಾಗಿ ಈಗಿನ ಸ್ವಾಮಿಗಳು ಏನಾಗ್ತಾ ಇದೆ ಅಂದ್ರೆ ಅವರ ವರ್ಚಸ್ಸನ್ನ ತಾವೇ ಕಡಿಮೆ ಮಾಡಿಕೊಳ್ತಾ ಇದ್ದಾರೆ. ಸಿದ್ದೇಶ್ವರ ಶ್ರೀಗಳಂತವ್ರು ಸಿಗೋದು ಬಹಳ ಅಪರೂಪ. ಇನ್ನು ಪತಿ 122ನೇ ಇದರಲ್ಲಿ ರಾಷ್ಟ್ರಪತಿ, ಮಠಾಧಿಪತಿ, ಸತಿಗೆ ಪತಿ, ಪತಿ ಎಂಬ ಪದವಿ ದರ್ಪಕ್ಕಲ್ಲ, ಸುಸೂತ್ರ ಆಡಳಿತಕ್ಕೆಂದ ಗುರುದೇವ. ನೋಡು, ನಾ ರಾಷ್ಟ್ರಪತಿ ಅದಾನೆ ಅಂತ ಅಭಿಮಾನ ಪಡಬೇಡ, ಮಠಾಧಿಪತಿ ಅದಾನೆಂದು ಗರ್ವ ಪಡಬೇಡ, ಸತಿಗೆ ಪತಿ ಎಂದು ಅಹಂ ಬೇಡ, ಪತಿ ಎಂಬ ಪದವಿ ದರ್ಪಕ್ಕಲ್ಲ, ಸುಸೂತ್ರ ಆಡಳಿತಕ್ಕೆಂದ ಗುರುದೇವ. ಯಾವ ರೀತಿಯಾಗಿ ರಾಷ್ಟ್ರಪತಿಯ ಕಾರ್ಯನಿರ್ವಹಿಸಬೇಕು, ಮಠಾಧಿಪತಿಗಳು ಕಾರ್ಯನಿರ್ವಹಿಸಬೇಕು, ಸತಿಗೆ ಪತಿಯಾದಂಥವನ ಕರ್ತವ್ಯವೇನು ಎಂಬುದನ್ನ ಕೆಲವೇ ಕೆಲವು ಶಬ್ದಗಳಲ್ಲಿ ಹಿಡಿದಿಟ್ಟವರು. ಇನ್ನು ಆಮೇಲೆ.